ಎಲ್ಲರಿಗೂ ನಮಸ್ಕಾರ, ನವ್ಯ ವ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಂತ ಅನ್ಕೊತೀನಿ. ನಾನಿವತ್ತು ಎರಡು ಥರ ಸ್ನ್ಯಾಕ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎರಡು ಭಾರಿ ಮಸ್ತ್ ಆಗಿದ್ವು. ಫಸ್ಟ್ ಬ್ರೆಡ್ ಪಿಜ್ಜಾ ಸ್ಯಾಂಡ್ವಿಚ್, ಆಮೇಲೆ ಕೊಡ್ಬೋಳ್ಗಿ. ಈ ಬ್ರೆಡ್ ಪಿಜ್ಜಾ ಸ್ಯಾಂಡ್ವಿಚ್ ಮಾಡೋಕ್ಕೆ ಏನೇನು ಬೇಕಲ್ಲ ನೋಡ್ಕೊಂಡು ಬರೋಣ ಬರ್ರಿ. ಫಸ್ಟ್ ನಾನಿಲ್ಲೇ ಒಂದು ಎಂಟು ಬ್ರೆಡ್ಡನ್ನು ತೊಗೊಂಡೀನಿ. ನೀವು ಯಾವ್ದು ಬೇಕು ಅದು ಬ್ರೆಡ್ ತೊಗೋಬೋದು. ಪಿಜ್ಜಾ ಮಾಡೋದು ಬ್ರೆಡ್ ಇದ್ದರೂ ತೊಗೋಬೋದು, ಇಲ್ಲಾಂದರೆ ಈ ಥರ ನಾರ್ಮಲಾಗಿ ಬ್ರೆಡ್ ತೊಗೋಬೋದು. ಅದಕ್ಕೆ ಮಯೋನೀಸು ಮತ್ತು ಪಿಜ್ಜಾ ಸಾಸನ್ನು ತೊಗೊಂಡೀನಿ. ಮತ್ತು ಉಳ್ಳಾಗಡ್ಡಿ, ಕ್ಯಾಪ್ಸಿಕಮ್, ಟೊಮೆಟೊ ನೀಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೀನಿ. ಮತ್ತು ಸ್ವಲ್ಪ ತುಪ್ಪ, ಆಮೇಲೆ ಕಾಳು ಮೆಣಸಿನ ಪುಡಿನ ತೊಗೊಂಡೀನಿ. ಇದಿಷ್ಟ ಬೇಕಾಕೈತೆ ಅದಕ್ಕೆ. ನಾಲ್ಕು ಬ್ರೆಡ್ಡನ್ನು ಈ ಥರ ಇಟ್ಕೊಂಡು ಅದ್ರ ಮೇಲೆ ಮಯೋನೀಸು ಮತ್ತು ಪಿಜ್ಜಾ ಸಾಸನ್ನು ಹಾಕ್ಕೊಂಡು ಈ ಥರ ಸ್ಪ್ರೆಡ್ ಮಾಡ್ಕೊತೀನಿ ಬ್ರೆಡ್ ಮೇಲೆ. ನೀಟಾಗಿ ಬ್ರೆಡ್ ಮೇಲೆ ಸ್ಪ್ರೆಡ್ ಮಾಡ್ಕೋಬೇಕು. ನಾಲ್ಕು ಬ್ರೆಡ್ಡಿಗೂ ಈ ಥರ ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ಇದ್ರ ಮೇಲೆ ಆವಾಗ ಕಟ್ ಮಾಡಿ ಇಟ್ಕೊಂಡಿದ್ದು ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಕ್ಯಾಪ್ಸಿಕಮನ್ನು ನೀಟಾಗಿ ಹೊಂದಿಸ್ಕೊತೀನಿ. ನಾಲ್ಕು ಬ್ರೆಡ್ ಮೇಲೂ ಈ ಥರ ಹೊಂದಿಸ್ಕೋಬೇಕು. ಬೇಕಂದ್ರೆ ಇದಕ್ಕೆ ಕುದಿಸಿದ ಕಾರ್ನ್ ಇರ್ತೈತಲ್ಲ, ಸ್ವೀಟ್ ಕಾರ್ನ್, ಅದನ್ನು ಹಾಕೋಬೋದು. ಮತ್ತು ಬೇಕಂದ್ರೆ ಕಲರ್ ಕಲರ್ ಕ್ಯಾಪ್ಸಿಕಮ್ ಬರ್ತೈತಲ್ಲ, ಅದನ್ನು ಹಾಕೋಬೋದು. ಇದ್ರ ಮೇಲೆ ನಾನು ಈ ಥರ ಚೌಕ ಚೌಕಾಗಿ ಕಟ್ ಮಾಡ್ಕೊಂಡಿದ್ದು ಚೀಸನ್ನು ಹಾಕ್ಕೊಳಕತ್ತೀನಿ. ನಿಮ್ಮ ಕಡೆ ಯಾವ ಥರ ಚೀಸ್ ಇರ್ತೈತೆ ಅದನ್ನು ಹಾಕೋಬೋದು. ಮೇಲೆ ಪೆಪ್ಪರ್ ಪೌಡರ್ ಅಂದರೆ ಕಾಳು ಮೆಣಸಿನ ಪುಡಿನ ನೀಟಾಗಿ ಎಲ್ಲ ಕಡೆ ಉದುರಿಸ್ಕೊಂಡೀನಿ. ಆಮೇಲೆ ಇದ್ರ ಮೇಲೆ ಇನ್ನೊಂದು ಬ್ರೆಡ್ಡನ್ನು ಇಟ್ಕೋತೀನಿ. ಇಟ್ಕೊಂಡು ಸ್ವಲ್ಪ ಪ್ರೆಸ್ ಮಾಡ್ತೀನಿ, ಅಂದ್ರೆ ನೀಟಾಗಿ ಎರಡು ಕಡೆ ಹೊಂದ್ಕೊತೈತೆ ಅಂಥೇಳಿ. ಈಗ ತವಿಗೆ ಸ್ವಲ್ಪ ತುಪ್ಪನ ಒರೆಸ್ಕೊಂಡು ಆಮೇಲೆ ಈ ಬ್ರೆಡ್ಡನ್ನು ಈ ಥರ ಬೇಯ್ಸಾಕ ಇಟ್ಕೋತೀನಿ. ಗ್ಯಾಸ್ ಸಣ್ಣ ಇಟ್ಕೊಂಡು ಇದನ್ನು ಬೇಯಿಸ್ಕೋಬೇಕು. ಅಂದ್ರೆ ಚೀಸ್ ಅದು ಎಲ್ಲ ನೀಟಾಗಿ ಅಲ್ಲಿ ಬ್ರೆಡ್ಡಿಗೆಲ್ಲ ಹೊಂದ್ಕೊತೈತಿ. ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೊಂಡು ಆಮೇಲೆ ಹಿಂಗೆ ಹೊಳ್ಳಿಸಿ ಹಾಕ್ಕೋಬೇಕು. ಮೇಲೆ ಸ್ವಲ್ಪ ಬ್ರೆಡ್ಡಿಗೆ ತುಪ್ಪನ ಸವರಿ ಹೊಳ್ಳಿಸಿ ಹಾಕೋಬೇಕು. ಅಂದ್ರೆ ಭಾರಿ ಮಸ್ತ್ ಕ್ರಿಸ್ಪಿಯಾಗಿ ಬೇಯ್ತಾವೆ. ನೋಡ್ಬೋದಿಲ್ಲಿ ನೀವು, ಸ್ವಲ್ಪ ಕಲರ್ ಕಪ್ಪಾಗೈತಂತ ಅನಿಸ್ತೈತಿ, ಬಟ್ ಟೇಸ್ಟ್ ಮಾತ್ರ ಅನಾಹುತ ಇರ್ತೈತಿ, ಹೊತ್ತದಂಗೆ ಏನು ಅನ್ಸಂಗಿಲ್ಲ. ಹಿಂಗೆ ಬೇಯಿಸ್ಕೊಂಡ್ರೆ ಇವು ಭಾರಿ ಮಸ್ತ್ ಆಕ್ಕಾವು, ಫುಲ್ ಕ್ರಿಸ್ಪಿಯಾಗಿ ಆಗ್ತಾವು. ಬಿಸಿ ಬಿಸಿ ಇದ್ದಾಗ ತಿನ್ಬೇಕು, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಇವನ್ನ ಬೇಕಂದ್ರೆ ಲಂಚ್ ಬಾಕ್ಸ್ಗೂ ಮಾಡಿ ಕಳಿಸ್ಬೋದು. ಸ್ವಲ್ಪ ಮೆತ್ತಗೆ ಆಕ್ಕಾವಷ್ಟೆ.
ಬಿಸಿ ಇದ್ದಾಗಷ್ಟೇ ಕ್ರಿಸ್ಪಿಯಾಗಿರ್ತಾವೆ. ಈ ಥರ ನಾನು ಸ್ಪೂನ್ಲೇನ ಅಂದ್ರೆ ಚುಚ್ಕಾದ್ಲೇನ ಈ ಥರ ಕಟ್ ಮಾಡ್ಕೊಂಡೀನಿ. ಭಾರಿ ಮಸ್ತ್ ಆಕೈತಿ, ಒಂದ್ಸಲ ಟ್ರೈ ಮಾಡಿರಿ, ನನಗೂ ಕಮೆಂಟ್ ಮಾಡಿರಿ ಹೆಂಗೆ ಅನ್ನಿಸ್ತಂತ ಹೇಳಿ. ನೋಡ್ಬೋದಿಲ್ಲಿ ಇದಂತೂ ರೆಡಿ ಆಯ್ತು. ನೆಕ್ಸ್ಟ್ ಈಗ ನಾನು ಕೊಡಬೊಳ್ಗಿ ಮಾಡೋದನ್ನು ತೋರಿಸ್ತೀನಿ. ಇದು ಒಂದು ಕಪ್ ಅಕ್ಕಿ ಹಿಟ್ಟಿನಾಗ ಎಷ್ಟೊಂದು ನಾವು ಕೊಡಬೊಳ್ಗಿನ ಮಾಡ್ಕೋಬೋದು. ಫುಲ್ ಖಡಕ್ಕಾಗಿ ಭಾರಿ ಮಸ್ತ್ ಆಗಿದ್ವು, ಬಾಯಾಗಿಟ್ರೆ ಕರಗಾಕತ್ತಿತ್ತು, ಅಷ್ಟು ಮಸ್ತ್ ಆಗಿದ್ವು. ಬರ್ರಿ ಇದನ್ನು ಹೆಂಗೆ ಮಾಡೋದಂತ ಹೇಳಿ ನೋಡೋಣಂತ. ಫಸ್ಟ್ ನಾನಿಲ್ಲೇ ಒಂದು ಬೌಲಷ್ಟು ಅಕ್ಕಿನ ತೊಗೊಂಡೇನಿ, ಅದನ್ನು ಬಿಸಿ ಮಾಡ್ಕೋಬೇಕು. ಅದ್ರ ಜೊತೆಗೆ ನಾನು ಒಂದು ಸ್ವಲ್ಪ ಕಾಲು ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕೋತೀನಿ. ಉಗುರು ಬೆಚ್ಚಗೆ ಮಾಡ್ಕೋಬೇಕಷ್ಟೆ, ಜಾಸ್ತಿ ಇದನ್ನು ಬಿಸಿನೂ ಮಾಡಬಾರ್ದು, ಅಂದ್ರೆ ಕೊಡ್ಬೋಳ್ಗಿ ಕ್ರಿಸ್ಪಿಯಾಗಿ ಬರ್ತಾವೆ. ಸ್ವಲ್ಪ ಬೆಚ್ಚಗೆ ಆದ ಕೂಡಲೇ ಗ್ಯಾಸು ಆಫ್ ಮಾಡ್ಕೋಬೇಕು. ಇಲ್ಲೇ ಮಸಾಲೆ ಮಾಡೋಕೆ ನಾನು ಕಾಲು ಕಪ್ಪಷ್ಟು ಕಡ್ಲೆಬ್ಯಾಳೆ ಅಂದ್ರೆ ಪುಟಾಣಿನ ತೊಗೊಂಡೀನಿ. ಅದನ್ನು ಸಣ್ಣದಾಗಿ ರುಬ್ಕೊಂಡು ಆಮೇಲೆ ಇದಕ್ಕೆ ಕಾಲು ಕಪ್ಪಷ್ಟು ಹಸಿ ಕೊಬ್ಬರಿನ ಹಾಕ್ಕೊಂಡೀನಿ ತುರಿದು, ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಗೆಯಷ್ಟು ಇಂಗನ್ನು ಹಾಕ್ಕೊಂಡೀನಿ ಮತ್ತು ಒನ್ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡೀನಿ. ಇದನ್ನೆಲ್ಲನೂ ಹಾಕ್ಕೊಂಡು ಸಣ್ಣಗೆ ರುಬ್ಕೊಂಡು ಅವಾಗ ಬಿಸಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಹಿಟ್ಟು, ಅದಕ್ಕೆ ಇದನ್ನೆಲ್ಲ ಮಸಾಲೆನ ಹಾಕ್ಕೊಂಡು ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಅಜ್ವಾನನ ಕೈಲೇ ತಿಕ್ಕಿ ಹಾಕ್ಕೊಂಡೀನಿ. ಬೇಕಂದರೆ ಇದಕ್ಕೆ ಎಳ್ಳನ್ನು ಹಾಕ್ಕೋಬೋದು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಮೆತ್ತಗನ ಕಲಸ್ಕೋಬೇಕು. ನೋಡೋಕೆ ಸ್ವಲ್ಪ ಗಟ್ಟಿ ಅನ್ನಿಸ್ತೈತಿ, ಬಟ್ ಕೈಯಾಗ ಹಿಡಿದ್ರೆ ಫುಲ್ ಸಾಫ್ಟಾಗಿ ಮೆತ್ತಗೆ ಇರಬೇಕು. ಆ ಥರ ನಾವು ಇದನ್ನು ಕಲಸ್ಕೋಬೇಕು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು. ಇದೇನು ನೆನೆಯೋದು ಬೇಡ, ಏನೂ ಬೇಡ, ಕಲಸಿ ಇಟ್ಕೊಂಡು ಗುಟ್ಲೆನ ನಾವು ಕೊಡ್ಬೋಳ್ಗಿನ ಮಾಡೋಕೆ ಸ್ಟಾರ್ಟ್ ಮಾಡಬೇಕು. ನಾನಿಲ್ಲೇ ಒಂದು ಬೆಳ್ಳುಳ್ಳಿ ಗಾತ್ರದಷ್ಟು ಹಿಟ್ಟನ್ನು ತೊಗೊಂಡು ಹಿಂಗೆ ಪ್ಲೇಟ್ ಟಬ್ ಹಾಕ್ಕೊಂಡು ಅದ್ರ ಮೇಲೆ ಈ ಥರ ಹೊಸ್ಕೊತೀನಿ. ಬೇಕಂದ್ರೆ ನೀವು ಚಪಾತಿ ಮನೆ ಮೇಲೂ ಹೊಸ್ಕೋಬೋದು, ಇಲ್ಲಾಂದ್ರೆ ಗ್ಯಾಸಿನ ಕಟ್ಟಿ ಮೇಲೆ ಅದ್ರ ಮೇಲೂ ಹೊಸ್ಕೋಬೋದು. ನಾನು ಹಿಂಗೆ ಪ್ಲೇಟ್ ಡಬ್ ಹಾಕ್ಕೊಂಡು ಅದ್ರ ಮೇಲೆ ಹೊಸ್ಕೊಳಕತ್ತೀನಿ. ಇದಕ್ಕೆ ಕೊಡಬೋಳ್ಗಿ ಶೇಪನ್ನು ಕೊಟ್ಟು ಎಲ್ಲನೂ ಈ ಥರ ರೆಡಿ ಮಾಡಿ ಇಟ್ಕೊತೀನಿ ಫಸ್ಟ್. ಆಮೇಲೆ ನಾನು ಬಿಸಿ ಎಣ್ಣೆ ಒಳಗೆ ಹಾಕಿ ಇವನ್ನ ಹೊಂಬಣ್ಣ ಬರೋ ಮಟ್ಟ ಕರ್ಕೋತೀನಿ. ಈಗ ನಾನು ಇದನ್ನೆಲ್ಲನೂ ಕೊಡ್ಬೋಳ್ಗಿ ರೆಡಿ ಮಾಡಿ ಇಟ್ಕೊಂಡೆ. ಆಮೇಲೆ ಗ್ಯಾಸ್ ಹೈ ಫ್ಲೇಮ್ ಇಟ್ಟು ಫುಲ್ ಎಣ್ಣೆ ಕಾದಿರ್ಬೇಕು, ಆವಾಗ ನಾವು ಕೊಡ್ಬೋಳ್ಗಿನ ಹಾಕ್ಕೋಬೇಕು. ಗೊಡ್ ಕೊಡ್ಬೋಳ್ಗಿ ಹಾಕ್ಕೊಂಡು ಒಂದೆರಡು ನಿಮಿಷಕ್ಕೆ ನಾವು ಗ್ಯಾಸ್ ಸಣ್ಣಗೆ ಇಟ್ಕೊಂಡು ಹೊಂಬಣ್ಣ ಬರೋ ಮಟ್ಟ ನಾವು ಬೇಯಿಸ್ಕೋಬೇಕು.
ಭಾಳ ಮಸ್ತ್ ಆಕ್ಕವ ಇವು ಕೊಡ್ಬೋಳ್ಗಿ, ಒಂದ್ಸಲ ಟ್ರೈ ಮಾಡಿರಿ ನೀವು. ನೋಡ್ಬೋದಿಲ್ಲೇ ಗ್ಯಾಸ್ ಸಣ್ಣಗೆ ಇಟ್ಕೊಂಡು ಇವನ್ನ ಕರಿಯೋದು ಸ್ವಲ್ಪ ಲೇಟ್ ಆಕೈತಿ, ನೋಡಿಕೊಂಡು ಕ್ರಿಸ್ಪಿ ಆಗುವವರೆಗೂ ಇವನ್ನ ಕರ್ಕೋಬೇಕು. ಇವೆರಡೂ ರೆಸಿಪಿ ನಿಮಗೆ ಇಷ್ಟ ಆಕೈತಂತ ಅಂದ್ಕೊಂಡಿನಿ. ಇವೆರಡೂ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾನು ದಿನ ಹೊಸ ಹೊಸ ವೀಡಿಯೋನ ಅಪ್ಲೋಡ್ ಮಾಡ್ತಿರ್ತೀನಿ. ಈ ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.